ಊಟದ ಹೆಂಗಾಗಿತ್ರಿ ಬೀಗ್ರ? ಮತ್ತೆ ಚಲೋ ಅದು ಆಗಿತ್ತಿಲ್ರಿ? ಮತ್ತೆ ನಾನು ಒಂದಿಟ್ಟಲ್ಲಿ ಒಳಗೆ ಗದ್ಲಕ್ಕೆ ಬಿದ್ದೀನ್ರಿ. ಮತ್ತು ಊರನ್ ಮಂದಿದ್ ಬಂದೈತ್ರಿ, ಊಟಕ್ಕೆ ಹಚ್ಕೊಡಕ್ ಹೋಗಿದ್ ನೋಡ್ರಿ. ಮತ್ತೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ಹೊಳೆ ಮುಳೆ ಬಂದೇ ಇಲ್ಲ ನೋಡಿ ನಮ್ಮ ಬೀಗ್ರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಒಬ್ಬಾಕೆ ಓಡಾಡಕ್ರಿ, ನೀವು ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀರಿ ನೋಡ್ರಿ. ಮತ್ತೆ ಹೆಂಗಾಗಿತ್ರಿ ಊಟ ರೀ?
ಭಾರಿ ಆಗಿತ್ರಿ ಊಟ ಮಾತ್ರ ರೀ. ಏನು ಬೆಲ್ಲ, ಏನು ಮಾತ್ರಿ, ಹೋಳ್ಗಿಗತ್ರು ಬಾಯಿ ತುಂಬ ಬೆಲ್ಲ ಆಗಿತ್ತು ನೋಡ್ರಿ. ಅನ್ಗಂಡಾಗಿದ್ರಿ ಹೋಳಿಗೆ ಮಾತ್ರ ರೀ.
ಅಂದ್ರೆ ರೀ, ಹೋಳ್ಗಿ ಭಾರಿ ಚಲೋ ಆಗ್ಯಾವ ಅಂತಂದು ಹೇಳಾಕ್ತಾರ ನನ್ನ ಮಗಳು. ಎಲ್ಲ ಅಡಿಗೆ ಚಲೋ ಆಗಿತ್ತು ರೀ. ಹೌದ್ರಿ? ಹಾಂ, ಆಯ್ತು ತಗೋರಿ ಬೀಗ್ರ, ಹಂಗಂದ್ರಿ. ಗೋಡ್ಸೇನಾರ, ನಾವು ಇನ್ನು ಹೂವು ಬರ್ತೇವೆ ನೋಡ್ರಿ, ನಮಗೂ ತಡ ಆಗತ್ರಿ ಇನ್ನು. ಮತ್ತು ಲಗ್ನದ್ದು ಯಾವಾಗ ಡೇಟ್ ಅದು ಅಂತಾನು ನಿಮ್ಗೆ ಫೋನ್ ಹಚ್ಚೋದು ಹೇಳ್ತೀನಿ ತಗೋರಿ. ಹಾಂ ರೀ, ಬರ್ತೀನಂತ್ರಿ. ಮತ್ತು ಸಕ್ಕರೆ ಆರತಿ ಅದು ತೊಗೊಂಬರ್ಬೇಕಲ್ರಿ, ಬರ್ತೀನಂತ ತಗೋರಿ. ಹಾಂ ರೀ, ಹೋಗಿ ಬರ್ತೇವೆ ರೀ. ನೀವು ಊಟ ಅದು ಮಾಡ್ರಿ.
ಏ ಇರ್ರಿ, ಬಿಸಿಲದು, ಬಿಸಿಲಾಗ ಏನು ಹಾಕಿರಿ, ಇನ್ನೊಂದು ಸ್ವಲ್ಪ ನಿಂತು ಹೋಗಾಕತ್ ತೋರಿ. ಹಾಂ, ಇನ್ನೊಂದು ಸ್ವಲ್ಪ ನಿಂತು ಹೋಗಾಕತ್ರಿ, ಕುಂದ್ರಿ. ಯಾಕೆ ಹೋಕ್ರಿ ಮತ್ತೆ ಈಗ ರೀ?
ಅಯ್ಯ ಇಲ್ರಿ ಗೌಡ್ಸನಾರ, ಹಾಕ್ಯರಿ ಬೀಗ್ರ, ಹೋಗಿ ಬರ್ತೇವೆ ನೋಡ್ರಿ. ಏ ಆಮೇಲೆ ಹೋಗಿದಿಲ್ರಿ ಬೀಗ್ರ, ಮತ್ತೆ ಬಿಸಿಲು ಹೋದ್ರಿ, ಮತ್ತೆ ಗೌಡ್ಸನಾರ ಹೇಳ್ದಂಗ. ಆಮೇಲೆ ಹೋಗಾಕತ್ತೀರಿ, ಈಗಾರ ಹೋಗಿ ಏನು ಮಾಡ್ತೀರತ್ರಿ? ಏ ಇಲ್ರಿ, ನಿಮ್ಗೇನು ತಿಳಿ ಮಾತಲ್ರಿ, ನಾವು ಹಾಕತ್ತವ್ರಿ. ಮತ್ತೆ ಬರ್ತೇವತ್ರಿ, ಮತ್ತೆ ಆರತಿ ಸೀರೆ ಅವು ತರ್ಬೇಕಲ್ರಿ, ಅವು ಬರ್ತೇವೆ ತಗೋರಿ ಮತ್ತೆ. ಹೌದ್ರಿ, ಆಯ್ತು ಹಂಗಂದ್ರೆ. ಇರ್ರಿ, ಒಂದಿಟ್ಟು ಜಂಪರ್ ಪೀಸ್ ಅದು ಕೊಡ್ತೈತೆ ಅಂತೀರಿ, ಮತ್ತೆ ನಿಮ್ಮ ಸೊಸಿನ ಕರಿತೇವೆ ಅಂತೀರಿ, ನೋಡ್ಕೊಂಡು ಹೋಗಾಕತ್ರಿ ಇನ್ನೊಂದ್ಸಲ ರೀ. ಏ ಮತ್ತೆ ಯಾಕೆ ಜಂಪರ್ ಪೀಸ್ ಅದು ರೀ? ಬ್ಯಾಡ ಬಿಡ್ರಿ, ಮತ್ತೆ ಸೊಸಿನ ಕರಿ, ಸುಮ್ಮನೆ ನೋಡ್ಕೊಂಡು ಹೋಗ್ತೇವೆ, ಸೊಸಿನ ಹೋಗ್ಬೇಕೇನ್ರಿ. ಏ ಕಮಲಕ್ಕ, ನಿಮ್ಮ ಅತ್ತೆರ ಹೋಗಾಕರತ್ತ ಹಿಡಿ, ಕಾಲ್ ನಮಸ್ಕಾರ ಮಾಡುವ ನಿಮ್ಮ ಅತ್ತಿಗೆ, ನಿಮ್ಮ ಮಾವಗ ಕಾಲ್ ನಮಸ್ಕಾರ ಮಾಡುವ. ಹಾಂ, ಅಯ್ಯ ಮತ್ತೆ ಯಾಕ್ರಿ, ಮತ್ತೆ ಕಾಲ್ ನಮಸ್ಕಾರ ಅದು? ಬ್ಯಾಡ ತೋರಿ, ಹಾಗಾದ್ರೆ ಬಂದು ಗುಣ ಮಾಡ ಮತ್ತೆ ಹೊಳೆ ಮುಳೆ ಮಾಡೋದನ್ನ ಬ್ಯಾಡ ಬ್ಯಾಡ್ರಿ, ಬ್ಯಾಡ ಅವ. ಮತ್ತೆ ಯಾಕೆ ಮಾಡ್ತೀವಿ ಸುಮ್ಮನೆ ಹಂಗ ಅಂತ ನಿಮ್ಮ ಮಾಡಕ್ ಹೋಗ್ಬೇಡ. ಅಯ್ಯ ಹಂಗಂಗ ಆಗತ್ರಿ, ಪದ್ಧತಿ ಇರ್ಬೇಕಲ್ರಿ. ಬ್ಯಾಡ್ರಿ, ಮಾಡಿ ಹೋಗು ಕಮಲಕ್ಕ, ಹಂಗ ಅಂತ ಮತ್ತೆ ಮಾಡಿ ಹೋಗು. ಹಂಗ ಮಾಡ್ಬೇಕು, ಹಿರಿಯರ್ಗದು ಮಾಡ್ಬೇಕು, ಮಾಡಿ ಹೋಗು.
ಹ್ಞೂ, ಆಯ್ತು ಬೇವ, ಮಾಡ್ತೀನಂತೆ.
ಹಿಂಗೆ 100 ವರ್ಷ ಸುಖದಿಂದ ಇರೋವ.
100 ವರ್ಷ ಕಾಲ ಚಂದಾಗಿರವ, ಸುಖದಿಂದ ಇರು, ಎಲ್ಲ ಜೋರು ಒಳ್ಳೇದು ಮಾಡ್ಲವ ನಿನಗೆ. ಹಾಂ, ಗೋಡ್ಸೆ ಜಂಪರ್ ಪೀಸ್ ಅದು ಕೊಡ್ರಿ.
ಹಿಡಿ ರತ್ನಾಕರ, ಹಿಡಿಯವ ತಂಗಿ ನೀವೊಂದು.
ನೀವು ಸುಮ್ಮನೆ ಎಲ್ಲ ವಜ್ಜಿ ಮಾಡಿದ್ರು ನೋಡ್ರಿ ನೀವು ಬೀಗ್ರಾಕಾದಿ. ಹಾಂ, ಬರ್ರಿ ನೀವು ಮತ್ತೆ ನಮ್ಮ ಊರಿಗೆ ಬರ್ರಿ, ಹೋಳಿಗೆ ಊಟಕ್ಕೆ ಯಾವಾಗ ಬರ್ತೀರಿ ನೋಡ್ರಿ. ಹಾಂ ರೀ, ಒಂದು ಯಾವ ದಿನಾಂಕ ಫಿಕ್ಸ್ ಮಾಡ್ಕೊಂಬರ್ತೀನಿ ನೋಡಿ, ಬರ್ರಿ. ಹ್ಞೂ, ಆಯ್ತು ತೋರಿ, ಗೌಡ್ ಇದ್ರಿ ಈಗ ಹೇಳ್ತೀನಿ ತೋರಿ, ಏನು ಅಂಬುದ್ರಿ. ಆಯ್ತು ತೋರಿ, ಹಂಗಂದ್ರೆ ನಾವೇನು ಹೋಗಿ ಬರ್ತೇವೆ ನೋಡ, ಹೋಗಿ ಬರ್ತೀರಿ ಗೌಡ್ ಶನಿರ.
ಹಾಂ, ಆಯ್ತು ತೋರಿ ರತ್ನಾಕರ್, ಹೋಗಿ ಬರ್ರಿ. ಕಾರ್ಯ ಮಾತ್ರ ಭಾರಿ ಚಲೋ ಆಯ್ತು ನೋಡ್ರಿ.
ಹೌದ್ರಿ ಗೌಡ್ಸನಾರ, ಕಾರ್ಯ ಮಾತ್ರ ಭಾರಿ ಚಲೋ ಮಾಡ್ಕೊಟ್ರಿ. ಮತ್ತು ನೀವು ಹೋಳಿಗೆ ಊಟಕ್ಕದು ಬರ್ರಿ, ನಿಮ್ಮ ಊರನ್ ಮಂದಿ ಕರ್ಕೊಂಡ್ರಿ.
ಹಾಂ, ಆಯ್ತು ತಗೋರಿ ರತ್ನಾಕರ್, ಬರ್ತೇವೆ ತಗೋರಿ. ಹಾಂ ರೀ, ಹುಷಾರು ನೋಡ್ರಿ, ಹೋಗಿಂದ ಫೋನ್ ಅದು ಹಚ್ಚ್ರೆ.
ಹಾಂ, ಆಯ್ತು ತಗೋರಿ, ಬರ್ತೇವೆ ನೋಡ್ರಿ ನಾವಿನ್ನ.